ನಾವು smashana sadane ಮಾಡ್ಬೇಕಾದ್ರೆ ಊರಿಗೆ ಮತ್ತು ಮನೆಗೆ ಪ್ರವೇಶ ಇಲ್ಲ. ನಾವು ಹೊರಗಡೆ ಕಡೆ sadane ಮಾಡ್ಬೇಕಾಗುತ್ತೆ. ಎಲ್ಲರಾಗಿರ್ಬೋದು, ಎಲ್ಲಿ ಚಿತೆ ಉರಿತಾ ಇರ್ತತೆ ಅಲ್ಲಿ ಅಪ್ಪಣೆ ತಗೊಂಡು ನಾವು ಮಾಡ್ಬೋದು. ಅಮ್ಮನವ್ರ ದರ್ಶನ ಆಗ್ಬೇಕಾದ್ರೆ ತುಂಬ ಅದ್ಭುತವಾಗಿ ದರ್ಶನ ಆಗುತ್ತೆ. ಆದರೆ ನಮ್ಮ ಗುರುಗಳು ಏನು ಅಮ್ಮನವ್ರು ಯಾವ ರೀತಿ ತಗೊಂಡಿದ್ದಾರಲ್ಲ ಅದನ್ನು ಹೇಳಲ್ಲ ನಾನು, ಅದು ನನಗೆ ಗೊತ್ತಿದೆ. ಅದು ದರ್ಶನ ಕೊಟ್ಟಿದ್ದಾರೆ ಅವ್ರು ಅಮ್ಮನವರು. ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಕಲಿಯುಗದಲ್ಲಿ ನಂಬರ್ 1 ಆ ಥರನೇ ತಗೊಬೇಕು. ಬೇರೆಯವರೆಲ್ಲ ಬೇರೆ ಬೇರೆ ತಗೊಂತಾರೆ, ಅದೊಂದು ಹೊರಡಿದೆ ಮಂತ್ರದಲ್ಲಿ, ಆ ಶಕ್ತಿನೇ ತಗೊಬೇಕು ನಾವು. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದೇ ಥರನೇ ನಾನು ಬೇರೆ ಥರ ಬೇರೆದು ಎನರ್ಜಿನ ಬೇರೆಯವ್ರು ಕೊಟ್ಟಿದ್ದೀನಿ ನಾನು ಕ್ರಿಯೇಟ್ ಮಾಡಿ ಮಂತ್ರದಲ್ಲಿ. ದಿಗ್ಬಂಧ ಮಂತ್ರ ಹಾಕೊಂಡು ಆಸನ ಸಿದ್ಧಿ ಮಾಡ್ಕೊಬೇಕು. ಆಸನ ಸಿದ್ಧಿ ಮಾಡಿ ಅದಕ್ಕೆ ಮಂತ್ರ ಹಾಕೊಂಡು ಕುತ್ಕೊಬೇಕು. ಕುತ್ಕೊಂಡಾದ್ಮೇಲೆ ಗಣಪತಿ, ಗಣಪತಿ ಆದಮೇಲೆ ನಾವು ಯಾವುದು ಮಂತ್ರ ಉಪದೇಶ ಮಾಡಿರ್ತೀವಿ ಅದನ್ನು ಜಪ ಮಾಡೋಂಥದ್ದು. ಜಪ ಮಾಡಿದಾಗ ಯಾವುದೇ ಥರ ದುಷ್ಟಶಕ್ತಿ ಇರಲ್ಲ ಅಲ್ಲಿ. ಚಿತೆ ಉರಿಬೇಕಾದ್ರೆ ಅಮ್ಮನವರೇ ಇರ್ತಾರೆ. ಅಗ್ನಿ ತತ್ವದಲ್ಲೇ ತಗೊಬೇಕು ನಾವು ಎಲ್ಲದನ್ನು. ಅಗ್ನಿ ತತ್ವಕ್ಕೆ ಪೇತಾತ್ಮಕ್ಕೂ ಆಗಲ್ಲ. ಅಲ್ಲೆಲ್ಲ ಜಾಗ ಪವಿತ್ರ, ಅಷ್ಟಗ್ರಾಮ ಮಾತ್ರ ಪವಿತ್ರ ಆಗಿರ್ತದೆ. ಸುತ್ತನೂ ಗಣಗಳು ನಿಂತ್ಕೊಂಡಿರ್ತವೆ. ನಾವು ಆಹುತಿ ಕೊಟ್ಟಾಗ ಅಮ್ಮನವ್ರು ಬರೋ ಟೈಮ್ ಒಂದು ಟೈಮ್ ಎರಡು ಟೈಮ್ ಬರ್ತಾರೆ ಅಷ್ಟೇ, ಜಾಸ್ತಿ ಟೈಮ್ ಬರಲ್ಲ ಅಮ್ಮನವರು. ಪಟ್ಟಂತ ಬಂದು ಹಂಗೆ ಹೊಂಟೋಗ್ತಾರೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ naveen ಅವರೇ, ನೀವು ಫಸ್ಟು ಒಂದು ಇವ್ರ ಬಗ್ಗೆ, ಮಣಿಕಂಠನ್ ಗುರುಜಿಯವ್ರ ಬಗ್ಗೆ ಮಾತಾಡಿದ್ರಿ. ಸೇಮ್ ಅದರಲ್ಲಿ ಇನ್ನೂ ಒಂದಷ್ಟು ಮಾತಾಡೋದಿತ್ತು, ಹಾಗಾಗಿ ಈ ವಿಡಿಯೋದಲ್ಲಿ ಮಾತಾಡೋಣ. ನೈಟು ಮಧ್ಯರಾತ್ರಿ ನಿರ್ಜನ ಪ್ರದೇಶಗಳು, ಈಗ ನಮ್ಮ ಸುತ್ತಮುತ್ತ ಅಂದರೆ ಸ್ಮಶಾನದಲ್ಲೆಲ್ಲನೂ ಜನಗಳು ಅಕ್ಸೆಪ್ಟ್ ಮಾಡಲ್ಲ. ಯಾಕಂದರೆ ಯಾರಾದರೂ ಹೋಗಿ ಸ್ಮಶಾನದಲ್ಲಿ ಏನಾದರೂ ಸಾಧನೆನೋ ಪೂಜೆನೋ ಏನೋ ಮಾಡ್ತಾವ್ರಂತ ಜನಕ್ಕೆ ಗೊತ್ತಾದರೆ ಜನ ಹೋಗಿ ಅಲ್ಲಿ ಡಿಸ್ಟರ್ಬ್ ಮಾಡ್ತಾರೆ, ಇಲ್ಲಾಂದರೆ ಆಚೆ ಕಳಿಸ್ತಾರೆ. ಯಾರು ಸ್ಮಶಾನದೊಳಗಡೆ ನೈಟು ಆ ಥರ ಒಂಟಿಯಾಗಿ ಯಾರನ್ನೂ ಬಿಟ್ಕೊಳ್ಳಲ್ಲ. ಒಂದು ಈ ಸಮಸ್ಯೆ ಐತೆ. ಸಾಧನೆಗಳು ಮಾಡ್ಕೊಳ್ಳೋಕ್ಕೆ ಸ್ಮಶಾನನೇ ಬೇಕು ಅಂದಂಗಿದ್ರೆ ಈಗ ಸ್ಮಶಾನಗಳಲ್ಲಿ ಈ ಥರದ್ದೊಂದಷ್ಟು ಸ್ಟ್ರಿಕ್ಟಾಗಿ ಕಾಣಿಸುತ್ತೆ, ಜನ ಭಯ ಪಡ್ತಾರೆ. ಸೊ ನೀವು ಈ ಥರದ್ದು ಸುಮಾರು ಈ ಮಣಿಕಂಠನ್ ಗುರೂಜಿಯವರು ನೈಟು ಕೆಲವರು ಲೇಡೀಸ್ಗೆಲ್ಲ ಅವರು ಸಾಧನೆ ಹೇಳ್ಕೊಟ್ಟಿದ್ರಲ್ಲ, ಆ ಥರದ್ದು ಕೆಲವೊಂದಷ್ಟು ವಿಡಿಯೋಗಳಿದ್ದಾವೆ. ಬಟ್ ನಿಮಗೆ ಗೊತ್ತಿರೋ ಒಂದಷ್ಟು ಈ ಒಂದಷ್ಟು sadane ಪ್ರಪಂಚ, ಅದರಲ್ಲೂ kaali ಆಗ್ಬೋದು, ಅಘೋರ kaali ಆಗ್ಬೋದು, ಮಧ್ಯರಾತ್ರಿಯಲ್ಲಿ ಸ್ಮಶಾನದಲ್ಲಿ. ಸೊ ಈ ಪೂಜೆಗಳು ಯಾವ ಥರ ಎಲ್ಲಿ ಯಾವ ಜಾಗಗಳನ್ನ ಸೆಲೆಕ್ಷನ್ ಮಾಡ್ಕೊಂಡು ಮಾಡ್ತಾರೆ?
ಇವಾಗ ಅವರು ಅಘೋರ ಕಾಳಿಗಳು ದೀಕ್ಷೆ ಮಾಡಬೇಕಾದ್ರೆ ಚಿತ ಉರಿತಾ ಇರಬೇಕು.
ಚಿತ ಉರಿತಾ ಇರಬೇಕು,
ಚಿತಿ ಉರಿತಾ ಇರ್ಬೇಕು 24 ಅವರ್ಸ್. ಅಂತ ಮಶಾಣದಲ್ಲಿ ಯಾವಾಗಲೂ ಜಾಗ್ರತೆ ಇರುತ್ತೆ ಮಶಾಣ. ಅಲ್ಲಿ ಶಿವ ಮತ್ತೆ kaali ಬರ್ತಾ ಇರ್ತಾರೆ. ಅಂತ ಟೈಮಲ್ಲಿ ಅಲ್ಲಿ ಜಪ ಮಾಡೋದ್ರಿಂದ ಬೇಗ ಬೇಗ ಎನರ್ಜಿ ತುಂಬ್ಕೊಳುತ್ತೆ ನಮ್ಮ ಬಾಡಿಗೆ.
ಸೊ ಹಂಗಿದ್ದವ್ರು ಮತ್ತೆ ನೀವು ನಾವು ಕಾಶಿ ಇಲ್ಲ ಅಲ್ಲೆಲ್ಲಾದ್ರೂ ಉತ್ತರ ಪ್ರದೇಶ ಆ ಸೈಡೇ ಮೋಸ್ಟ್ಲಿ ಈ ಥರದ್ದು ಡೈರೆಕ್ಟ್ ಚಿತೆ ಸಿಗುತ್ತೆ.
ಹೌದು, ಇವಾಗ ನಮಗೆ ನಾವು ದಕ್ಷಿಣ ಭಾರತದಲ್ಲಿ ಇರೋದ್ರಿಂದ ನಾವು ಹೋಮ ಕ್ರಿಯೆ ಮಾಡ್ತೀವಿ.
ಅದೇ ಚಿತೆ
ಸಂಬಂಧಪಟ್ಟಿರಲ್ಲ, ಗುರುವಿಂದ ಎನರ್ಜಿ ಬರುತ್ತೆ. ಆ ಎನರ್ಜಿನ ನಾವು ಎನರ್ಜೈಸ್ ಮಾಡೋದು ತುಂಬ ಹೇಳಿ ಹೇಳಿ ಹೇಳಿ. ಅದಕ್ಕೆ ಆದಂಥ ಅವರು ಒಂದು ಮಂಡಲ ಪೂಜೆಗಳು, ಹೋಮಗಳು ಹೇಳ್ಕೊಟ್ಟಿದ್ದಾರೆ. ಹೋಮ ಹೇಗೆ ಥರ ಮಾಡಬೇಕು ಅಂತ. ಅದೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋದಾಗ ನಮಗೆ ಜಾಸ್ತಿ ಎನರ್ಜಿ ಸಿಗುತ್ತೆ. ನಮ್ಮ ಗುರುಗಳು ಬಂದು sadane ಮಾಡಿರೋದು 25 ವರ್ಷ ಸಾಧನೆಯಲ್ಲಿ ಅವರು ಶವ sadane ಮಾಡಿರ್ತಾರೆ. ಶವ ನೀವು ನೋಡಿರ್ಬೋದು ಇದರಲ್ಲೆಲ್ಲ. ಶವ ಅಂದರೆ ಊರಿಂದ ಮಶಾಣ ಬರಬೇಕು ಅಂದರೆ ಅಮ್ಮನವರು ಅದ್ರ ಮೇಲೆ ಬರ್ತಾರೆ. ಆ ಟೈಮಲ್ಲಿ ಇವರು ಕುತ್ಕೊಂಡು ಜಪ ಮಾಡೋದ್ರಿಂದ ಅದು ಸಿದ್ಧಿ ಆಗ್ತಾ ಬರುತ್ತೆ. ತುಂಬ ಜನಕ್ಕೆ ಲೇಡೀಸ್ಗೂ ದೀಕ್ಷೆ ಕೊಟ್ಟಿದ್ದಾರೆ. ಲೇಡೀಸ್ನು sadane ಮಾಡ್ಬೋದು. ಅಂದರೆ ಒಂದು ಮಂಡಲ ನಾವು smashana sadane ಮಾಡ್ಬೇಕಾದ್ರೆ ಊರಿಗೆ ಮತ್ತು ಮನೆಗೆ ಪ್ರವೇಶ ಇಲ್ಲ. ನಾವು ಹೊರಗಡೆ ಕಡೆ sadane ಮಾಡ್ಬೇಕಾಗುತ್ತೆ, ಎಲ್ಲರಾಗಿರ್ಬೋದು. ನಮ್ಮ ಕರ್ನಾಟಕದಲ್ಲಿ ಮಾಡೋಕ್ಕಾಗಿಲ್ಲ ಅಂದ್ರೂ ಎಲ್ಲಿ ಚಿತೆ ಉರಿತಾ ಇರ್ತತೆ ಅಲ್ಲಿ ಅಪ್ಪನೆ ತಗೊಂಡು ನಾವು ಮಾಡ್ಬೋದು. 12ರಿಂದ 3 ಗಂಟೆ ಮಧ್ಯದಲ್ಲಿ ಮಾಡಬೇಕಾಗುತ್ತೆ.
ಮಧ್ಯರಾತ್ರಿ.
ಹೌದು.
ಈಗ ಆ ಟೈಮ್ನಲ್ಲಿ ಆಹಾರ ಇವೆಲ್ಲ ಯಾವ ಥರ ಆಹಾರ ಏನು ಬೇಕು ಹೊಟ್ಟೆಗೆ ಊಟ?
ನಾವು ಸೂರ್ಯ ಮುಳುಗೋಕ್ಕಿಂತ ಮುಂಚೆಲೇ ಎಲ್ಲ ತಿಂದಿರಬೇಕು ಊಟ. ನೈಟ್ ಹೊತ್ತು ತಿನ್ಬಾರ್ದು, ಮತ್ತು ಮಾಂಸದ ಕಂಟೆಂಟ್ ಇರಬಾರ್ದು ಬಾಡಿ ಒಳಗೆ.
ಯಾವ ಥರದ್ದು
ನಾವು ಯಾವ ಥರ sadane ಮಾಡ್ತೀವಿ ಆ ಥರ ಎನರ್ಜಿ ಬಂದು ತುಂಬ್ಕೊಳುತ್ತೆ. ವೆಜ್ sadane ಮಾಡ್ಬೇಕಾದ್ರೆ ವೆಜ್ಜಲ್ಲೇ ಇರ್ಬೇಕು ನಾವು. ನಾವೇನಾರ ಮಾಂಸ ತಿಂತು ಅಂದರೆ ಅವು ಸೀದಾ ಬಾಡಿಗೆ ಬಂದು ಕೂತ್ಕೊಂತವೆ.
ಓಕೆ, ತೊಂದರೆ ತೊಂದರೆ ಆಗುತ್ತೆ.
ಕಷ್ಟ ಆಗುತ್ತೆ ಅವಾಗ. ಹಾಂ, ಹಂಗಾಗಿ ವೆಜ್ಜಲ್ಲಿ sadane ಮಾಡೋದ್ರಿಂದ ತುಂಬ ಚೆನ್ನಾಗಿ ಎನರ್ಜಿ ಕೂತ್ಕೊಳ್ಳುತ್ತೆ ನಮ್ಮ ಬಾಡಿಗೆ.
ಲೇಡೀಸ್ sadane ಮಾಡ್ಬೇಕಂದ್ರೆ ಅವ್ರಿಗೆಲ್ಲ ಮಂತ್ಲಿ ಸಮಸ್ಯೆಗಳು ಇವೆಲ್ಲ ಅದರಲ್ಲಿ ಏನು ತೊಂದರೆ ಇಲ್ಲ, ಅದು
ಅದರಲ್ಲಿ sadane ಮಾಡ್ತಾರೆ. ತೊಂದರೆ ಇಲ್ಲ ಅಂತೆ ನಮ್ಮ ಗುರುಗಳು ಹೇಳಿರೋ ಪ್ರಕಾರ. ಅದೇನು ತೊಂದರೆ ಇಲ್ಲ ಮಾಡಿ ಅಂತ ಹೇಳಿದರೆ. ಅಮ್ಮನವ್ರ ಸಪೋರ್ಟ್ ಅಷ್ಟು ಚೆನ್ನಾಗಿರ್ತದೆ ಅವ್ರಿಗೆ. ಬೇಗ ನಮಗಿಂತ ಅವ್ರಿಗೆ ಬೇಗ ಒಲ್ದು ಬಿಡ್ತಾರೆ.
ಹೌದಾ?
ಹಾಂ, ಅವರು ಕಾಳಿನೇ ಅಲ್ವಾ, ಬೇಗ ಒಲ್ದು ಬಿಡ್ತಾರೆ ಅವ್ರಿಗೆ.
ಓಕೆ.
ಅವ್ರು ನಾವು ಕರೆಯೋದು ಲೇಟಾಗಿ ಬಂದ್ರು ಅವ್ರಿಗೆ ಬೇಗ ಬಂದ್ಬಿಡ್ತಾರೆ. ಆ ಥರ ಅವ್ರು ಕುತ್ಕೊಂಡು ಜಪ ಮಾಡ್ತಾರೆ. ಒಂದೊಂದು 10 ಜನ 20 ಜನ ಕುತ್ಕೊಂಡು, ಗುರು ಇರಬೇಕು ಅನ್ನೋದು ಇದಕ್ಕೇನೆ. ಗುರು ಮುಂದೆ ಇರಬೇಕು, ನಮ್ಮ sadane ನಡಿಬೇಕು. ಎಲ್ಲ ಯೂಟ್ಯೂಬಲ್ಲೇ ಅದು ಮಂತ್ರಗಳು ತಗೊಂಡು sadane ಮಾಡಿಬಿಟ್ಟು ಎಲ್ಲ ಹೊಡ್ಸ್ಕೊಂತಾರೆ. ಆ ಥರ ಒಂದೆರಡು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ನಾನು. ಗುರು ಇದ್ದರೆ ಏನು ಬೇಕಾದ್ರೂ sadane ಮಾಡ್ಬೋದು. ಅವರು ಆ ಗುರು ಅನ್ನೋ ಎನರ್ಜಿ ನಮಗೆ ತಡೀತದೆ ಯಾವ್ದಾದ್ರು ನೆಗೆಟಿವ್ಗಳು ಬಂದರೆ. ಅಮ್ಮನವ್ರ ದರ್ಶನ ಬೇಕಾದ್ರೆ ತುಂಬ ಅದ್ಭುತವಾಗಿ ದರ್ಶನ ಆಗುತ್ತೆ. ಆದರೆ ನಮ್ಮ ಗುರುಗಳು ಏನು ಅಮ್ಮನವ್ರು ಯಾವ ರೀತಿ ತಗೊಂಡಿದ್ದಾರಲ್ಲ ಅದನ್ನು ಹೇಳಲ್ಲ ನಾನು. ಅದು ನನಗೆ ಗೊತ್ತಿದೆ, ಅದು ದರ್ಶನ ಕೊಟ್ಟಿದ್ದಾರೆ ಅವ್ರು ಅಮ್ಮನವರು. ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಕಲಿಯುಗದಲ್ಲಿ ನಂಬರ್ 1 ಆ ಥರನೇ ತಗೊಬೇಕು. ಬೇರೆಯವರೆಲ್ಲ ಬೇರೆ ಬೇರೆ ತಗೊಂತಾರೆ, ಅದೊಂದು ಹೊರಡಿದೆ ಮಂತ್ರದಲ್ಲಿ, ಆ ಶಕ್ತಿನೇ ತಗೊಬೇಕು ನಾವು. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದೇ ಥರನೇ ನಾನು ಬೇರೆ ಥರ ಬೇರೆದು ಎನರ್ಜಿನ ಬೇರೆಯವ್ರು ಕೊಟ್ಟಿದ್ದೀನಿ ನಾನು ಕ್ರಿಯೇಟ್ ಮಾಡಿ ಮಂತ್ರದಲ್ಲಿ.
ಸೊ ಅದು ಮಾಡಿಕೊಡ್ಬೋದು,
ಮಾಡಿಕೊಡ್ಬೋದು, ಎಲ್ಲರಿಗೂ ಮಾಡಿಕೊಡ್ಬೋದು.
ಸೊ ಇನ್ನೇನು ಸ್ಪೆಷಾಲಿಟಿ ಈ ಒಂದು ಸಾಧನೆಗಳಲ್ಲಿ ಜನಕ್ಕೆ ಗೊತ್ತಿಲ್ಲದೆ ಇರೋವಂಥದ್ದು?
ಅಘೋರ ಅಂದರೆ ಭಯ ಬೀಳ್ತಾರೆ. ಭಯ ಬೀಳೋದಂತ ಅವಶ್ಯಕತೆ ಇಲ್ಲ. ಅವ್ರ ಹತ್ರ ಹೋಗ್ಬಿಟ್ರೆ ನೀವು ನಮ್ಮ ಎಷ್ಟು ನಾವು ಹುಟ್ಟಾಗಿಂದ ಇಲ್ಲಿವರೆಗೆ ಕರ್ಮ ಮಾಡಿದ್ ಸುಟ್ಟು ಭಸ್ಮ ಆಗೋಗುತ್ತೆ ಅವ್ರೊಂದು ಆಶೀರ್ವಾದ ಮಾಡೋದ್ರಿಂದ. ಎಲ್ಲರೂ ಭಯ ಬೀಳ್ತಾರೆ, ಅಘೋರಗೆ ಹೋಗಿ ಮಶಾಣದಲ್ಲೇ ಮಾಡಬೇಕು, ಅಲ್ಲಿ ಮಾಡಬೇಕು. ಮಂತ್ರನ ನಾವು ಎಲ್ಲಿ ಸಿದ್ಧಿ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು.
ಶಕ್ತಿ ಎಲ್ಲಿದೆ ಅನ್ನೋದು ಇಂಪಾರ್ಟೆಂಟು. ಅಲ್ಲಿ ಆ ಜಾಗನ ನಾವು ಹೋಗಿ ಜಪ ಮಾಡೋದ್ರಿಂದ ಅಲ್ಲಿ ಬೇಗ ಬೇಗ ನಮಗೆ ಸಿದ್ಧಿಗಳಾಗುತ್ತೆ. ಮಶಾಣಕ್ಕೆ ಹೋಗ್ಬಾರ್ದು. ನೀವು ಮಶಾಣ sadane ಮಾಡಬೇಕಂದ್ರೆ ಹೊರಗಡೆ ಇರಿ, 48 ದಿವಸ ಹೊರಗಡೆ ಇರಿ, ಹೊರಗಡೆ ರೂಮ್ ಮಾಡ್ಕೊಂಡಿರಿ, ಊರೊಳಗೆ ಬರಬೇಡಿ, ಮಶಾಣದಲ್ಲೇ ವಾಸ ಮಾಡಿಬಿಡಿ, ಏನಾಗಲ್ಲ, ಏನೂ ಆಗಲ್ಲ. ಇನ್ನೊಂದು 5 ಬಂದು ನಿಮಗೆ ಹೆಲ್ಪ್ ಮಾಡ್ತವೆ. ಕುಂತಿ ಜಾಗದಲ್ಲಿ ಊಟ ತಿಂಡಿ ಇಲ್ವಾ ಬರ್ತವೆ, ಯಾರೊಬ್ರು ತಂದು ಕೊಡ್ತಾರೆ ನಮಗೆ. sadane ಮಾಡ್ಬೇಕಾದ್ರೆ ಕುತ್ಕೊಂಡ್ರೆ ಏನಾರ ಒಂದು ಅಮ್ಮನವ್ರ ಕೃಪಾ, ನಮ್ಮ ಆಶೀರ್ವಾದ ಸಿಕ್ತು ಅಂದ್ರೆ ಸಾಕು, ಮಶಾಣಕ್ಕೆ ಬರ್ತದೆ ಎಲ್ಲ.
<laughs>
puje ಒಂದೊಂದು ಬಲಿ ಬೇಕಂದ್ರೆ ದಿವಸ ಅವತ್ತೇನ ಅರೇಂಜ್ ಆಗುತ್ತೆ, ಅವತ್ತಿನ ದಿವಸನೂ.
ಓಕೆ.
ನಾವು ಯಾವ ಥರ ಅದನ್ನು ಕ್ರಿಯೇಟ್ ಮಾಡಿ ಕರ್ಕೊತೀವಿ ಅದ್ರ ಮೇಲೆ ಡಿಪೆಂಡ್.
ಅಲ್ಲಿ ಏನು ಮೂರ್ತಿ ಇಟ್ಕೊಂಡು puje ಮಾಡೋದು, ಇಲ್ಲ ಮಂಡಲ ಏನೋ ಯಾವ ಥರದ ಚಕ್ರಗಳು ಹಾಕ್ಕೊಂಡು, ಇಲ್ಲ ದಿಗ್ಬಂಧನಗಳು ಹಾಕ್ಕೊಂಡು puje ಮಾಡಬೇಕಾದಾಗ ಬೇರೆ ಶಕ್ತಿಗಳು ಎಲ್ಲ ಇರ್ತಾವಲ್ಲ, ಇಲ್ಲಿ ಸೇಫ್ಟಿ ಮಾಡಬೇಕು, ಪೂಜೆಗೇನು ಭಂಗ ಆಗಬಾರ್ದು, sadane ಸಕ್ಸಸ್ ಆಗಬೇಕು ಅಂದರೆ ಏನೆಲ್ಲ ಒಂದು ಪ್ರಿಪ್ರೇಷನ್ ಇರುತ್ತೆ.
ದಿಗ್ಬಂಧನ ಮಂತ್ರ ಇದೆ. ಡೈರೆಕ್ಟಾಗಿ ಹೋಗಂಗಿಲ್ಲ ಮಶಾಣಕ್ಕೆ, ಭೈರವ ಸ್ವಾಮಿನ ಅಪ್ಪಣೆ ತಗೊಂಡು ಹೋಗ್ಬೇಕು ಒಂದು. ಆ ದಿಗ್ಬಂಧನ ಮಂತ್ರ ಕೊಟ್ಟಿರ್ತಾರೆ ನಮಗೆ. ದಿಗ್ಬಂಧನ ಮಂತ್ರ ಹಾಕೊಂಡು ಆಸನ ಸಿದ್ಧಿ ಮಾಡ್ಕೊಬೇಕು. ಆಸನ ಸಿದ್ಧಿ ಮಾಡಿ ಅದಕ್ಕೆ ಮಂತ್ರ ಹಾಕೊಂಡು ಕುತ್ಕೊಬೇಕು. ಕುತ್ಕೊಂಡಾದ್ಮೇಲೆ ಗಣಪತಿ, ಗಣಪತಿ ಆದ್ಮೇಲೆ ನಾವು ಯಾವುದು ಮಂತ್ರ ಉಪದೇಶ ಮಾಡಿರ್ತಾರೆ ಅದನ್ನ ಜಪ ಮಾಡೋಂಥದ್ದು. ಜಪ ಮಾಡಿದಾಗ ಯಾವುದೇ ಥರ ದುಷ್ಟಶಕ್ತಿ ಇರಲ್ಲ ಅಲ್ಲಿ. ಚಿತೆ ಉರಿಬೇಕಾದ್ರೆ ಅಮ್ಮನವರೇ ಇರ್ತಾರೆ. ಅಗ್ನಿ ತತ್ವದಲ್ಲೇ ತಗೊಬೇಕು ನಾವು ಎಲ್ಲದನ್ನು. ಅಗ್ನಿ ತತ್ವಕ್ಕೆ ಪೇತಾತ್ಮಕ್ಕೂ ಆಗಲ್ಲ.
ಸೊ ಚಿತೆ ಅಲ್ಲಿ ಉರಿಯೋಕ್ಕಾಗಲ್ಲ ಅಂದ್ರೆ ನೀವೇ ಅಲ್ಲಿ ಒಂದು ಹೋಮದ್ದು ಕುಂಡ ತರ ಮಾಡ್ಕೊಂತೀರಿ,
ಅದು ಬೇರೆ. ಚಿತಾ sadane ಬೇರೆ. ಹೋಮ ಕುಂಡದಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ ಏನ್ ಮಾಡ್ತಾರೆ ಆ ತರ ಪ್ರೊಸೀಜರಲ್ಲಿ ಮಾಡುವಂಥದ್ದು. ಅದು ಜಾಗ ಬಂದು ಮಶಾಣ ಆಗಿರ್ತದೆ ಅಷ್ಟೇ.
ಅದು ಸ್ಮಶಾನದಲ್ಲೇ ಕುತ್ಕೊಂತೀರಾ, ಬಟ್ ಅಲ್ಲಿ ಬೆಂಕಿ ಹಾಕೊಬೇಕು.
ಹೋಮ ಕುಂಡ ರೆಡಿ ಮಾಡಿ ಅಗ್ನಿನ ಆಹ್ವಾನ ಮಾಡಿ ಪವಿತ್ರವಾಗಿರುವಂಥದ್ದು ಅದನ್ನ ಮಾಡ್ಬೇಕು ನಾವು. ಅದೊಂದು ಸ್ವಲ್ಪ ಮಂತ್ರಗಳಿದಾವೆ, ಅವೆಲ್ಲ ಹೇಳಕ್ಕಾಗಲ್ಲ. ಆ ಥರ ಕ್ರಿಯೆ ಮಾಡಿದಾಗ ಅಲ್ಲೆಲ್ಲ ಜಾಗ ಪವಿತ್ರ, ಅಷ್ಟಾಗಲ ಮಾತ್ರ ಪವಿತ್ರ ಆಗಿರ್ತದೆ. ಸುತ್ತನೂ ಗಣಗಳು ನಿಂತ್ಕೊಂಡಿರ್ತವೆ. ನಾವು ಆಹುತಿ ಕೊಟ್ಟಾಗ ಅಮ್ಮನವ್ರು ಬರೋ ಟೈಮ್ ಒಂದು ಟೈಮ್ ಎರಡು ಟೈಮ್ ಬರ್ತಾರೆ ಅಷ್ಟೇ, ಜಾಸ್ತಿ ಟೈಮ್ ಬರಲ್ಲ ಅಮ್ಮನವರು. ಪಟ್ಟಂತ ಬಂದು ಹಂಗೆ ಹೊಂಟೋಗ್ತಾರೆ. ಶಿವನ ಜೊತೆಲೇ ಇರ್ತಾರೆ ಯಾವಾಗಲೂ. ಅದು ಆದಿಶಕ್ತಿ ಆ ಭೂಮಿಗೆ ರಣಭೂಮಿ ಕಾಲಿಗೆ ತಿನ್ನಂಗೆ ಚಂಡಿ ಆಗೋಯ್ತಾರೆ ಅವರು, ಮಹಾಕಾಳಿ ಆಗೋಯ್ತಾರೆ. ಆ ಶಕ್ತಿನ ನಮ್ಗೆ ಎನರ್ಜಿ ತುಂಬ್ಕೊಂಡಾಗ ಅದು ಅವ್ರ ಕಡೆಯಿಂದ ಒಂದು ಶಕ್ತಿ ಬರುತ್ತೆ, ಅದೇ ಥರ ಇನ್ನೊಂದು ರೂಪ, ಅದೇ ನಮ್ಮ ಜೊತೆ ಇರುತ್ತೆ ಯಾವಾಗಲೂ.
ಓಕೆ, ಹೇಳಿ ಕೆಲಸ ಮಾಡಿಕೊಡುತ್ತೆ.
ಹೇಳಿ ಕೆಲಸ ಮಾಡೋದು ಅವ್ರು ಮಾಡಲ್ಲ, ದೈವಶಕ್ತಿ ಮಾಡಲ್ಲ, ಪೇತಗಣಗಳು ಅವ್ರ ಸೇವಕ ಇದ್ದಿರೋ ಇರ್ತಾರಲ್ಲ ಅವ್ರು ಮಾಡ್ಕೊಡ್ತಾರೆ.
ಸೊ ಈಗ ಅದರಲ್ಲಿ ಕಟ್ಟಿಗೆ ಸ್ಮಶಾನದಲ್ಲಿ ಇಲ್ಲಿ ಲೋಕಲ್ ನಮಗೆ ಗೊತ್ತಿರೋ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಮಾಡ್ತೀವಿ ಅಂದಾಗ ಯಾವ ಥರದ್ದು ಸೌದೆ ಆಗ್ಬೋದು, ಇಲ್ಲ ಯಾವ ಥರದ್ದು ಕಟ್ಟಿಗೆ, ಮಾಮೂಲಿ ಬೆಂಕಿ ಹಾಕೋ ಥರನ?
ಅಗ್ನಿಕುಂಡಕ್ಕೆ ಮೊದಲು ಶಿವನ ಅಪ್ಪಣೆ ತಗೊಂಡು ಚಿತಾಭಸ್ಮದಲ್ಲಿ ಉರಿತಾ ಇರೋಂಥ ಇದನ್ನೇ ಬೆಂಕಿನೇ ಆಹ್ವಾನ ಮಾಡ್ಬೋದು, ಇಲ್ಲಾಂದರೆ ನಾವು ಕರ್ಪೂರದಿಂದನೂ ಆಹ್ವಾನ ಮಾಡ್ಬೋದು.
ಆ ಕುಂಡದಲ್ಲಿ ಏನಿದೆ ಆ ಎನರ್ಜಿ ಬರ್ತದೆ.
ಸೊ ಡೈಲಿ 48 ದಿನ.
48 ದಿವಸ, ಹೌದು. ಒಂದು ಮಂಡಲ ಮೊದಲು ಜಪ ಇರುತ್ತೆ, ಇನ್ನೊಂದು ಮಂಡಲ ಹೋಮ ಇರುತ್ತೆ, ಇನ್ನೊಂದು ಮಂಡಲ ನಮಗೆ ಅವಾಗ ಏನು ಬೇಕಾದ್ರೂ ಮಾಡ್ಬೋದು ನಾವು.
3 ಮಂಡಲ ಮಾಡಬೇಕಾಗ್ತದೆ.
3 ಮಂಡಲ ಮಾಡ್ಬೇಕು. ಮೊದಲು ಗಣಪತಿ, ಮತ್ತು ಜಪ, ಮತ್ತು ಆಮೇಲೆ ಹೋಮ. ಆಮೇಲೆ ನೀರಲ್ಲಿ sadane ಮಾಡೋದಿರುತ್ತೆ. ಅಷ್ಟೊಂದು ನಾವು ನೀರಿಂದು ತಗೊಳಲ್ಲ. ನೀರಿನ ತಗೊಂಡ್ರೆ ಪ್ರೇತಾತ್ಮಗಳು ಜಾಸ್ತಿ ಇರ್ತವೆ ನಮ್ಮ ಹತ್ರ, ಜಲತತ್ವದಲ್ಲಿ ಇರುವಂಥವು. ಹಂಗಾಗಿ ಅದನ್ನು ತಗೊಳಲ್ಲ ನಾವು.
ಸೊ ಯಾವ ಥರ ನಿಮಗೆ ಅಲ್ಲಿ ಸಪೋರ್ಟಿವ್ ಆಗಿ ಬೇರೆ ಯಾರಾದರೂ ಬೇಕಾಗುತ್ತಾ?
ಸಪೋರ್ಟಿಗೆ ಆಂಜನೇಯ ಸ್ವಾಮಿ ಕರ್ಕೊಂಬೋದು.
ಅಲ್ಲ, ವ್ಯಕ್ತಿಗಳು ಮನುಷ್ಯರಲ್ಲಿ, ಶಿಷ್ಯಂದ್ರಲ್ಲಿ.
ಗುರು ಮನುಷ್ಯರಲ್ಲಿ ಇವಾಗ ನಾವು ಒಂದು 5-6 ಜನ ಬ್ಯಾಚ್ಗಳು ಮಾಡ್ಕೊಬೇಕು.
ಹ್ಞೂ
ಒಬ್ಬರೇ ಹೋಗಿ ಎಲ್ಲಾನು ಮಾಡೋಕ್ಕಾಗಲ್ಲ. ಒಂದು ಸತಿ ಕುತ್ಕೊಂಡ್ಮೇಲೆ ಎದ್ದೇಳ್ಬಾರ್ದು, ಮಂತ್ರ ಜಪ ಮಾಡ್ಬೇಕು.
ಹ್ಞೂ
ಎಲ್ಲಾನು ಅರೇಂಜ್ ಮಾಡ್ಕೊಂಡು ಅವರು ಇವಾಗ ನಾವು ಮಾಡ್ಬೇಕಾದ್ರೆ ಅವ್ರಿಗೆ ಹೆಲ್ಪ್ ಮಾಡಬೇಕು, ಅವ್ರು ಮಾಡ್ಬೇಕಾದ್ರೆ ನಮಗೆ ಹೆಲ್ಪ್ ಮಾಡಬೇಕು.
ಹ್ಞೂ
ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡೋದ್ರಿಂದ ಬೇಗ ಬೇಗ ಸಿದ್ಧಿ ಆಗ್ತವೆ.
ಎಷ್ಟು ಅವರ್ ತನಕ ಇದೊಂದು ಕುತ್ಕೊಂಡ್ರೆ?
1.5 ಅವರ್ ಇರ್ತದೆ ಕ್ರಿಯೆ.
1.5 ಅವರು.
ಒಂದು ಮಂತ್ರ ಹೇಳೋಕ್ಕೇನೆ 1 ಅವರ್ ತಂತದೆ. 108 ಮನಿ ಮಾಲೆ ಮಾಡ್ಬೇಕಾದ್ರೆ ಈ ಥರ ಕರೆ ಬುತ್ತಾಳೆ ಮರದಲ್ಲಿ ಮಾಡಬೇಕು.
ಹ್ಞೂ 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 ಹ್ಞೂ
ಇದರಲ್ಲಿ ಶಕ್ತಿ ತುಂಬಿರುತ್ತೆ. ಇದು ಯಾವಾಗಲೂ ನಮ್ಮ ಜೊತೆ ಇರೋದ್ರಿಂದ ಯಾವನು ದುಷ್ಟಶಕ್ತಿ ನಮ್ಮನ್ನ ಬಾಧಿಸಲ್ಲ, ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೋಮ ಮಾಡ್ಬೇಕಾದ್ರೆ ನಮ್ಮ ಹುಡುಗರು ಇರ್ತಾರಲ್ಲ, ಅವ್ರು ಸಪೋರ್ಟ್ ಮಾಡ್ತಾರೆ. ಅವರು ಮಾಡ್ಬೇಕಾದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅವ್ರಿಗೆ.
ಹ್ಞೂ ಪಬ್ಲಿಕ್ ಯಾರಾದ್ರು ಇದ್ರ ನೋಡಿ ಬಂದು ಏನು ಮಾಡ್ತಾ ಇದ್ದೀರಾ ಅಂತೆಲ್ಲ ಏನು ಡಿಸ್ಟರ್ಬ್ ಮಾಡಲ್ಲ?
ಆ ಥರ ಅದಕ್ಕೋಸ್ಕರನೇ ಅವರು ಅಘೋರ ಗುರುಗಳ ಹತ್ರ ನಾವು ದೀಕ್ಷೆ ತೊಗೊಳೋದು. ಅವ್ರಿಗೆಲ್ಲ ಲೈಸೆನ್ಸ್ ಇದೆ, ನಮಗೂ ಲೈಸೆನ್ಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪೂಜೆ ಮಾಡೋಕ್ಕೆ ಎಲ್ಲಿ ಬೇಕಾದ್ರೂ ನಾವು ಮಾಡ್ಬೋದು.
ಹ್ಞೂ
ಆ ಥರ ಕೇಳೋಕ್ಕೆ ಅವ್ರ ಹತ್ರ ಲೈಸೆನ್ಸ್ ಇದೆ, ಗೌರ್ಮೆಂಟ್ ಕಡೆಯಿಂದ ಆಗಿದೆ, ನಮಗೂ ಕೊಟ್ಟಿದ್ದಾರೆ.
ಹ್ಞೂ
ಅದು ನಾನು ನಿಮ್ಗೆ ತೋರಿಸ್ತೀನಿ.
ಅಲ್ಲ, ಕೆಲವೊಂದು ಕಡೆ ಸ್ಮಶಾನಗಳು ಎಲ್ಲ ಕಡೆ ಕರ್ಕೊಳ್ಳಲ್ಲ.
ಹ್ಞೂ
ಹಳ್ಳಿಗಳಲ್ಲಿ ಎಲ್ಲೋ ಒಂದು ಕಡೆ ಯಾರಾದರೂ ಹೊಸಬ್ರು ಕಾಣಿಸ್ತಾವ್ರೆ ಅಂದಾಗ ಸೊ ಏನು ಮಾಡ್ತಾವ್ರೆ ಅಂತ ಬರ್ತಾರೆ, ಹೆಬ್ಬರಿಸ್ತಾರೆ.
ಹ್ಞೂ ಹ್ಞೂ
ನಿಮಗೆ ಇವಾಗ ಎಲ್ಲ ಗೊತ್ತಿರೋ ಜಾಗ ಆದರೆ ಓಕೆ, ಇಲ್ಲಾಂದರೆ ಬೇರೆ ಎಲ್ಲೋ ಸ್ಮಶಾನ ಸಿಕ್ಕಿದ ಕಡೆ ಮಾಡೋದು, ಇಲ್ಲ ಬೇರೆ ಹೇಳ್ತೀವಿ ಅಂದರೆ.
ಆ ಥರ ಮಾಡೋಗಿಲ್ಲ.
ಹಾಂ.
ನಾವು ಎಲ್ಲಿ ನಾವು ವಾಸವಾಗಿರ್ತೀವಿ ಅದೇ ಮಶಾಣನೇ ನಮಗೆ ಶಿವನ ಕಡೆಯಿಂದ ಅಪ್ಪಣೆ ಆಗಿರ್ತೈತೆ, ಅಲ್ಲೇ ಮಾಡಬೇಕು.
ಹ್ಞೂ
ನಾವು ಮಾಡೋ ಟೈಮಲ್ಲಿ ಯಾರೂ ಬರಲ್ಲ. ಆ ಥರ ಬಂಧನ ಮಾಡ್ತೀವಿ ಜನನ.
ಹ್ಞೂ ಹ್ಞೂ ಹ್ಞೂ
ನಾವು ಮಾಡೋ ದಿವಸ ಯಾರೂ ಬರಲ್ಲ.
ಹ್ಞೂ
ಮಾಡೋಕ್ಕೆ ಬೇಕಾದ್ರೆ ಅಲ್ಲಿ ಏನು ಕ್ರಿಯೆ ಮಾಡಿರೋದು ಅಂತ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರ ಮಾಡ್ಕೊಂಡು ಆಚೆ ಬರಬೇಕು.
ಹ್ಞೂ ಹ್ಞೂ
ಅದು ಭೈರವನ ಕಡೆಯಿಂದ ಆಗುತ್ತೆ ನಮಗೆ ಕೆಲಸ.
ಓಕೆ.
ಭೈರವಂಗೆ ಏನೇನು ಬೇಕು ಎಲ್ಲ ಭೈರವ ಸ್ವಾಮಿ ಕೊಟ್ಬಿಟ್ರೆ ಬಟ್ ಜನ ಯಾರೂ ಬರದಂಗೆ ಅವತ್ತು ಆ ಟೈಮಲ್ಲಿ ಯಾರೂ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂದ್ರೂ ಅವ್ರ ಮನಸ್ಸು ಬೇರೆ ಕಡೆ ಡೈವರ್ಟ್ ಆಗುತ್ತೆ, ಗಮನ ಇರಲ್ಲ ಇದ್ ಕಡೆ.
ಇದ್ ಕಡೆ ಗಮನ ಇರಲ್ಲ.
ಮತ್ತು ಆ ಥರ ಮಾಡಬೇಕು, ಆ ಥರ ಮಾಡಬೇಕು, ಅವ್ನು ಕರೆಕ್ಟಾಗಿ ಮಾಡ್ತಾ ಇರಲ್ಲ ಕ್ರಿಯೆ. ಈಗ ಯಾರು ಮಶಾಣದಲ್ಲಿ ಹೋಗಿ ಮಾಡ್ತಾನೆ ಅವ್ನಿಗೆ ತೊಂದರೆ ಆಗುತ್ತೆ, ಅವ್ನು ಕರೆಕ್ಟಾಗಿ ಮಾಡಿಲ್ಲ ಅಂತ ಲೆಕ್ಕ.
ಹ್ಞೂ ಅವ್ನ ಮಿಸ್ಟೇಕ್ ಇದ್ದಾಗ ಅಲ್ಲಿ ತೊಂದರೆ ಆಗುತ್ತೆ.
ಅವ್ನು ಮಿಸ್ಟೇಕ್ ಇದ್ದಾಗ ಬೇರೆಯವ್ರು ಬಂದು ತೊಂದರೆ ಕೊಡ್ತಾರೆ.
ಹಾಂ.
ಭೈರವನೇ ಬಂದು ಹೊಡೆದಾಕ್ತಾರೆ.
ಹ್ಞೂ ಹ್ಞೂ
ಬೇರೆ ರೂಪದಲ್ಲಿ, ನಾಯಿ ರೂಪದಲ್ಲಿ ಆಗ್ಬೋದು, ಗರುಡ ರೂಪದಲ್ಲಿ ಆಗ್ಬೋದು, ಇಲ್ಲ ಸರ್ಪ ರೂಪದಲ್ಲಿ ಆಗ್ಬೋದು.
ಹ್ಞೂ
ಅಲ್ಲಿ ಮಾಡೋ ಕ್ರಿಯೆ ಬಿಡಲ್ಲ, ಎಬ್ಬಿಸ್ತಾರೆ, ಎಬ್ಬಿಸಿ ಕಳಿಸ್ತಾರೆ.
ಎಬ್ಬರಿಸ್ತಾರೆ. ಹ್ಞೂ ಹ್ಞೂ ಹ್ಞೂ
ಆ ಥರ ಮಾಡ್ಕೊಬೋದು.
ಹ್ಞೂ ಹ್ಞೂ ಓಕೆ. ಸೊ ಇದು ಬಿಟ್ಟು ಇನ್ನೇನಾದರೂ ಈ ಸಾಧನೆಗಳ ಬಗ್ಗೆ ವಿಶೇಷವಾಗಿ ಏನೋ ಇತ್ತಂದರೆ ತಿಳಿಸಿ ನಮ್ಮ ವೀಕ್ಷಕರಿಗೆ.
ಶವ sadane ಮಾಡಬೇಕಂದ್ರೆ ನಮ್ಮ ಅಘೋರ ಗುರುಗಳು ಮಾಡ್ತಾರೆ, ಅದು ಗ್ರಹಣ ಟೈಮಲ್ಲಿ.
ಹ್ಞೂ
ಆ ಥರ ಮಾಡಬೇಕಂದ್ರೆ ನಾವು ಇನ್ನೂ ಫುಲ್ಲು ಒಂದು 9 ದುರ್ಗಿನ ಆರಾಧನೆ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
9 ದುರ್ಗಿನ ಆರಾಧನೆ ಮಾಡಿದ್ರೆ ಆವಾಗ ಅಷ್ಟು ಶಕ್ತಿ ನಮ್ಮಲ್ಲಿ ಬರುತ್ತೆ.
ಹ್ಞೂ
ಈ ಥರ.
ಇರಲಿ, ತುಂಬ ಸೀಕ್ರೆಟ್ ವಿಚಾರಗಳಿವೆಲ್ಲ. ಸೊ ವೀಕ್ಷಕರೇ, ಇದೊಂದು sadane ಮಾಡ್ಕೊಳ್ಳೋರ್ಗೋಸ್ಕರನೇ ಯಾವ ಥರ ಇರುತ್ತೆ ಸ್ಮಶಾನದಲ್ಲಿ sadane, ಮತ್ತು ಅಲ್ಲಿ ಸೇಫ್ಟಿ ಏನಿರಬೇಕು, ಯಾವ ಥರ ಇವರು ರಕ್ಷಣೆ ಇಟ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಇಲ್ಲಾಂದ್ರೂ ಕೂಡ ಇವ್ರದ್ದು ಸಮಸ್ಯೆಗಳು, ಇವ್ರಿಗೆ ಸಮಸ್ಯೆಗಳಾಗ್ಬೋದು, ಇಲ್ಲ sadane ಭಂಗ ಆಗ್ಬೋದು, sadane ಫಲ ಸಿಗಲ್ಲ. ಸೊ ಹಾಗಾಗಿ ಈ ವಿಚಾರಗಳು ಅವ್ರು ಏನು ಮಾಡ್ಕೊತಾರೆ ಆ ಥರದ ವಿಚಾರಗಳನ್ನ ನಾನು ಸ್ವಲ್ಪ ಮಾತಾಡ್ಸಿದ್ದೀನಿ. ನೆಕ್ಸ್ಟ್ ಇನ್ನೂ ಅವ್ರು ಕೊಟ್ಟಿರೋ ಪರಿಹಾರಗಳು ಯಾರು ಇವ್ರ ಹತ್ರ ತೊಗೊಂಡು ರಿಸಲ್ಟ್ಗಳು ಯಾರೆಲ್ಲ ಪಡ್ಕೊಂಡವ್ರೆ ಅವರನ್ನು ಮಾತಾಡಿಸ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.